ರಾಜ್ಯದಲ್ಲಿ ಮಳೆಯ ವಾತಾವರಣ ಚೆನ್ನಾಗಿದೆ. ಗುಡ್ಡ ಜರಿತ ಆಗ್ತಾ ಇದೆ, ಜನ ಬಹಳ ಹುಷಾರಾಗಿ ಇರಬೇಕು. ರೆಗ್ಯುಲರ್ ರಿವ್ಯೂಸ್ ಮಾಡಬೇಕಿದೆ, ಮಾಡ್ಲಾಗ್ತಾ ಇದೆ ಕೂಡ. ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಹೈ ಅಲರ್ಟ್ ಇಂದ ಇರೋದಕ್ಕೆ ಎಲ್ರಿಗೂ ಹೇಳಿದ್ದಾರೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. shivamoggaದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಅನಧಿಕೃತ ಮನೆ ಹಾನಿಯಾದ್ರೂ ಪರಿಹಾರದ ಬಗ್ಗೆ ಸಿಎಂ ಜೊತೆ ಚರ್ಚೆ ಮಾಡಲಾಗಿದೆ.
ಸಾಕಷ್ಟು
ಹಿಂದೆ ಬಿಜೆಪಿಯವರೇ ಪ್ರಭಾವ ಬೀರಿ ಐದು ಲಕ್ಷ ತಗೊಂಡಿದ್ದಾರೆ. ತೀರಾ ಬಡವರಿಗೆ ಅದು ಸಿಕ್ಕಿಲ್ಲ. ಈ ಬಾರಿ ಐವತ್ತು ಸಾವಿರ ಭಾಗಶಃ ಹಾನಿಗೆ ಪರಿಹಾರ ಜೊತೆಗೆ ಒಂದು ಪಾಯಿಂಟ್ ಎರಡು ಲಕ್ಷ ಪರಿಹಾರವನ್ನ ನಿಗದಿ ಮಾಡಲಾಗಿದೆ ಎಂದು ಹೇಳಿದರು.
ಕಡೆಗೆ ಏನು ಲೈನ್ಸ್ ಲ್ಯಾಂಡ್ ಸ್ಲೈಡ್ ಆಗಿದೆ, ಸ್ವಲ್ಪ ಜನರು, ನಾನು ನಾಳೆ ಹೋಗ್ತಾ ಇವತ್ತು ಹೋಗ್ತಾ ಇದ್ದೀನಿ. ನಾನು ಭಟ್ಕಳ ಹೋಗಿ ಶಿರೂರಲ್ಲಿ ಏನು ಲ್ಯಾಂಡ್ ಸ್ಲೈಡ್ ಆಯಿತು ಅಲ್ಲೂ ಕೂಡ ಭೇಟಿ ಮಾಡಲಿಕ್ಕೆ ನನಗೆ ಕೋರ್ ಬೇಡಿಕೆನ ಆ ಕಡೆ ಭಾಗದವ್ರು ಇಟ್ಟಿದ್ರು, ಅಲ್ಲೂ ಕೂಡ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಪೂರಕವಾಗಿ ಮತ್ತೆ ನಾವು ಒಂದು ಫ್ಲಡ್ ವೀಕ್ಷಣೆನ ಎಲ್ಲ ತಾಲೂಕು ಮಟ್ಟದಲ್ಲಿ ನಾವು ಮಾಡಿದ್ವಿ. ಅಂದರೆ ಎಲ್ಲ ಪಾಯಿಂಟ್ಸಿಗೂ ಹೋಗೋಕ್ಕಾಗಲಿಲ್ಲ, ವರದಿ ತೊಗೊಂಡಿರ್ತೀವಿ. ಬಟ್ ಎಲ್ಲ ಅಧಿಕಾರಿಯವ್ರ ಜೊತೆಗೆ ಡಿ ಸಿ ಅವರು, ನಾವು ಮತ್ತೆಲ್ಲ ನಮ್ಮ ಜನಪ್ರತಿನಿಧಿಗಳ ಜೊತೆಗೆ ಹೋದಾಗ ಎಲ್ಲೆಲ್ಲಿ ಏನೇನು ತೊಂದರೆ ಆಗಿದೆ ಅದನ್ನೆಲ್ಲ ರಿಪೋರ್ಟ್ ತಗೊಳ್ಬೇಕು, ರೆಗ್ಯುಲರ್ ರಿವ್ಯೂಸ್ ಮಾಡಬೇಕು. ನಾವು ಕೂಡ ನಮ್ಮ ನಮ್ಮ ಕೆಲಸದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಡಿ ಸಿ ಅವರು ಇರ್ಬೋದು ಮತ್ತು ಸಿ ಅವರು ಇರ್ಬೋದು, ಎಲ್ಲರೂ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ನಾವು ಕೂಡ ಹೋಗಿ ನನ್ನ ಕ್ಷೇತ್ರದೊಳಗೇನೆ ಕೆಲವು ಕಡೆಗೆ ಗಂಜಿ ಕೇಂದ್ರ ಓಪನ್ ಮಾಡ್ತಕ್ಕಂಥದ್ದನ್ನು ನಾವು ಮಾಡಿದ್ದೀವಿ. ಬೇರೆ ಬೇರೆ ಕಡೆನೂ ಮಾಡ್ತಾರೆ. ಅಂದರೆ ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ, ಯಾವುದೇ ಥರದ ತೊಂದರೆ ಆಗದೆ ಇರ್ತಕ್ಕಂಥ, ಜನರಿಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. bhadravathi ಯಲ್ಲೂ ಕೂಡ ನಮ್ಮ ಸಂಗಮೇಶ್ವರ್ ಅವರು ಮೊನ್ನೆ ಅವರೇ ಹೋಗಿ ನೋಡಿದೆ, ಪಾಪ ವಿಡಿಯೋ ಫೋಟೋ ಎಲ್ಲ ತರ್ಸ್ಕೊಂಡಿದ್ವಿ. ಯಾಕೆಂದರೆ ಯಾರ್ಯಾರು ಅಧಿಕಾರಿಗಳು ಹೋದಾಗ ದಿನಾ ಬರ್ತದೆ, ಬೇರೆ ಬೇರೆ ಕಡೆನೂ ಹೋಗ್ತಾ ಇದ್ದಾರೆ, ಎಲ್ಲ ಕಡೆನೂ ಕೂಡ. ಒಂದು ಕಡೆಗೆ ನಾಗರಾಜ್ ಗೌಡರು ನಿನ್ನೆ ಬಾಗಿನ ಕೊಟ್ಟರು ಒಂದು ಕಡೆಗೆ, ಇನ್ನೊಂದು ಕಡೆಗೆ ಫ್ಲಡ್ ಆಗ್ತದೆ, ಅದು ಅನಿವಾರ್ಯ, ಕೆಲವು ಸತಿ ತೊಂದರೆ ಆಗ್ತದೆ ಈ ಕಡೆ ಭಾಗದಲ್ಲಿ. ಅವರೇ ಹೋಗಿ ಗಂಜಿ ಕೇಂದ್ರ ಓಪನ್ ಓಪನ್ ಮಾಡ್ತಕ್ಕಂಥದ್ದನ್ನು ಪರ್ಸ್ನಲ್ ಆಗಿ, ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ಎಲ್ಲರಿಗೂ ಕೂಡ, ಸ್ವಲ್ಪ ಎಲ್ಲ ಹೈ ಅಲರ್ಟಲ್ಲಿರಿ, ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡಿ ಅಂತ. ಒಂದು ಕಡೆಗೆ ಒಂದು ಹೋರಾಟ ಆಗ್ತಾ ಇದೆ, ತಮಗೂ ಗೊತ್ತಿದೆ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಬ್ಯಾಂಗ್ಳೂರ್ ಟು ಮೈಸೂರು ವಿಚಾರ ಆಮೇಲೆ ಮಾತಾಡ್ತೀನಿ. ಆದರೆ ನಮ್ಮ ನಮ್ಮ ಏರಿಯಾದಲ್ಲಿ ನಾವು ನಾವು ಜವಾಬ್ದಾರಿ ತೊಗೊಳ್ತಕ್ಕಂಥದ್ದನ್ನು ಫುಲ್ಲಾಗಿ ತೊಗೊಳ್ತೀವಿ. ಮತ್ತು ಹೋದ ಸತಿನೂ ಕೂಡ ಬಂದಾಗ ನಿಮ್ಮ ಜೊತೆಗೆ ಮಾತಾಡ್ಬೇಕಾದ್ರೆ ಮಾಧ್ಯಮದಲ್ಲಿ ನಾನು ಹಂಚ್ಕೊಂಡಿದ್ದೆ, ಈ ಅನಾರ ಅನಾಥರೈಸ್ಡ್ ಮನೆಗಳು ಏನಾದರೂ ಹಾನಿ ಆದರೆ ಏನು ಅಂಥೇಳಿ. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆನೇ ಸ್ಪಷ್ಟಪಡಿಸಿದ್ದಾರೆ. ನಾವು ಕೂಡ ಕ್ಯಾಬಿನೆಟಲ್ಲಿ ಅದನ್ನು ಮನವಿ ಮಾಡ್ತಾ ಇದ್ವಿ, ಇಲ್ಲ ಸರ್, ಲಾಸ್ಟ್ ಟೈಮ್ ಏನಾಯಿತು, ಐದು ಲಕ್ಷ ಕೊಡ್ತೀನಿ ಅಂತೇಳಿ ಬಿ ಜೆ ಪಿಯವರು ಅನೌನ್ಸ್ ಮಾಡಿದರು, ಎಲ್ಲರಿಗೂ ಐದು ಲಕ್ಷ ಬರಲಿಲ್ಲ. ನನ್ನ ಲೆಕ್ಕ ತೊಗೊಂಡು ನಾನು ನೋಡಿದ್ದೀನಿ, shivamogga ಇರ್ಬೋದು, ಈವನ್ ಮಡಿಕೇರಿ ಭಾಗದಲ್ಲಿ ಇರ್ಬೋದು, ಇಡೀ ರಾಜ್ಯದಲ್ಲಿ ಎಲ್ಲಿ ಮನೆಗಳು ಸಂಪೂರ್ಣವಾಗಿ ಹಾನಿ ಆಗಿದ್ದಾವೆ, ಅವು ಸ್ವಲ್ಪ ಕೆಲವರು ಇನ್ಫ್ಲೂಯೆನ್ಸ್ ಇರೋರು, ಅಲ್ಲಿ ಬಿ ಜೆ ಪಿಯವರು ಇರೋರು ಅಂಥೇಳಿ ಐದು ಲಕ್ಷ ತೊಗೊಂಡ್ರೆ ಹೊರತು ನಿಜವಾಗ್ಲೂ ಬಡವ್ರ ಮನೆ ಬಿದ್ದಿರ್ತಕ್ಕಂಥದ್ದನ್ನು, ಯಾಕೆಂದರೆ ಉದಾಹರಣೆ ತುಂಬ ಬಂದ್ವು. ನಾವು ಕ್ಯಾಬಿನೆಟ್ಟು ಡೀಟೇಲ್ಸ್ ಎಲ್ಲ ನೋಡ್ಬೇಕಾದ್ರೆ ಎಷ್ಟೋ ಜನರು ಹೋದ್ ಸತಿ ಐದು ಲಕ್ಷ ಕೊಡ್ತಾರೆ ಅಂತೇಳಿ ಮನೆ ಬೇರೆ ಕೆಡ್ಕೊಂಡ್ಬಿಟ್ರು. ಅದು ಬಹಳ ತಪ್ಪಾಗ್ತದೆ, ಅದನ್ನ ಕಾನೂನು ವಿರುದ್ಧವಾಗಿ ಆಗ್ಬಿಡ್ತದೆ. ಅಂಥವ್ರು ಏನು ಮಾಡ್ಯಾರ, ಹೋಗಿ ಇನ್ಫ್ಲುಯೆನ್ಸ್ ಇರೋರಿಗೆ ಹೋಗಿ ಐದು ಲಕ್ಷ ತಗೊಳ್ತಕ್ಕಂಥದ್ದು ಮಾಡಿದ್ರೆ ಕೆಲವ್ರಿಗೆ ಬರೀ ಒಂದು ಲಕ್ಷ ಬಂದು ಮತ್ತೆ ಅವರಿಗೆ ದುಡ್ಡೇ ಬಂದಿಲ್ಲ ಅವರಿಗೆ. ಅದು ನಮ್ಮ ಜಿಲ್ಲೆಯಲ್ಲೂ ಕೂಡ ಅದು ಆಗಿದೆ. ಈ ಥರ ಅದು ಒಂದು ಹ್ಯಾಂಡಲ್ ಮಾಡೋದು ಒಂದು ಕಡೆಗೆ, ಆದರೆ ಈ ಥರ ತೊಂದರೆ ಆಗಬಾರ್ದು ಅಂಥೇಳಿ ಭಾಳ ಬುದ್ಧಿವಂತಿಕೆಯಿಂದ ನಾವೆಲ್ಲರೂ ಸೇರಿ, ಆಮೇಲೆ ಸೆಂಟ್ರಲ್ ಗೌರ್ಮೆಂಟಿಂದ ಆರೂವರೆ ಸಾವಿರನೇನೋ ಕೊಡ್ತಾರೆ ಅಷ್ಟೇ. ಈ ಏನಾದ್ರು ಮನೆ ಪಾ ಭಾಗಶಃ ಹಾಳಾಗಿ ಹೋದರೆ ನಾವು ಅದಕ್ಕೆ ಏನು ಮಾಡಿದ್ರೆ ಸಾಲಲ್ಲ, ಯಾಕಂದರೆ ಭಾಗಶಃ ಸ್ವಲ್ಪ ಹಾಳಾಗುತ್ತೆ, ಕೆಲವು ಸತಿ ತೊಂದರೆ ಆಗ್ತದೆ ಜನರಿಗೆ. ಅದಕ್ಕೊಂದು ನಲ್ವತ್ತ್ಮೂರು ಸಾವಿರ ಸೇರಿಸಿ ಟೋಟಲ್ ಐವತ್ತು ಸಾವಿರ ಕೊಡಬೇಕು ಅಂಥೇಳಿ ನಮ್ಮ ಸ್ಟೇಟಿಂದನೇ ಜಾಸ್ತಿ ಕೊಡ್ತಾ ಇದ್ವಿ. ಸೆಂಟ್ರಲ್ ಅವ್ರು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ ಹೊರತು ಅವ್ರಿಗೆ ಕೊಡೋದು ಗೊತ್ತಿಲ್ಲ. ಅವ್ರು ಏನಿದ್ರು ಈ ರಾಕೆಟ್ ಬಿಡೋದು, ಏರೋಪ್ಲೇನ್ ತಗೊಳ್ಳೋದು ಅಂಥದ್ರಲ್ಲೇ ಇರ್ತಾರೆ. ವಿಸ್ತಾರ ಸೋರೋ ಎಂಥದ್ದು ವಿಸ್ತಾರನ ಡೆಲ್ಲಿಯಲ್ಲಿ ಕಟ್ಟಿದ್ದು ಪಾರ್ಲಿಮೆಂಟ್, ಹಾಂ ಸೋರೋ ವಿಸ್ತಾರ ಮಾಡ್ತಾರೆ. ಅದನ್ನು ಭಾಳ ಅರ್ಜೆಂಟ್ ಅರ್ಜೆಂಟಾಗಿ ಮೊನ್ನೆ ನರೇಂದ್ರ ಮೋದಿಯವರು ಹೋಗಿ ಇಂಜಿನಿಯರ್ ಥರ ಎಲ್ಲ ಕುತ್ಕೊಂಡು ಟೋಪಿ ಗೀಪಿ ಹಾಕಿ ಎಲ್ಲ ಸೋರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರೋದನ್ನ ಖಂಡನೆ ಮಾಡಬೇಕಾಗತ್ತಲ್ಲ. ಯಾಕೆಂದರೆ ನಿಮ್ಮ ಟ್ಯಾಕ್ಸ್ ಮನಿ ನಮ್ಮ ಟ್ಯಾಕ್ಸ್ ಮನಿ, ಅದು ಸಾಮಾನ್ಯ ಜನರ ಟ್ಯಾಕ್ಸ್ ಮನಿನ ಭಾಳ ಒಂದು ಅವರ ಸ್ವ ಸ್ವ ಇಚ್ಛೆಯಿಂದ ಯಾವುದೇ ಥರದ ಕನ್ಸಾಲಿಡೇಷನ್ ತಗೊಳ್ಳದೆ ಎಲ್ಲರದು ವಿಶ್ವಾಸಕ್ಕೆ ತಗೊಂಡಾಗ ಇಂಥ ತಪ್ಪುಗಳಾದಾಗ ನಾವು ಅವ್ರ ಮುಖಕ್ಕೆ ಮೇಲೆ ಹೇಳಬೇಕಾಗತ್ತೆ, ಅದು ನಮ್ಮ ಕರ್ತವ್ಯ ಆಗ್ತದೆ. ಆದರೆ ಈ ಸತಿ ನಾವೇನು ಮಾಡಿದ್ದೀವಿ, ಎಲ್ಲೆಲ್ಲಿ ಮನೆಗಳು ಈ ಥರ ತೊಂದರೆ ಆಗಿದೆ, ಎಲ್ಲ ಹಾಳಾಗಿದ್ದಾವೆ, ಅನಧಿಕೃತವಾಗಿರ್ತಕ್ಕಂಥ ಮನೆಯೂ ಕೂಡ ಅವ್ರದ್ದು ಯಾವ್ದಾದ್ರು ಒಂದು ಇರ್ತದೆ, ಏನೋ ಬಿಲ್ ಇರುತ್ತೆ, ಏನಾದ್ರು ಒಂದು ಏನಂತಾರೆ ಡಿಮ್ಯಾಂಡು ಇರ್ತಕ್ಕಂಥದ್ದಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟು ಪ್ಲಸ್ ಒಂದು I think ಐದು ಸಾವಿರ ರೂಪಾಯಿನೋ ಅವರಿಗೆ ರೇಷನ್ನಿಗೆಲ್ಲ ಕೊಡ್ತಕ್ಕಂಥ ಒಂದು ರೂಲ್ಸ್ ಇದೆ. ಕೆಲವು ಕಡೆಗೆ ನಾನು ಮನವಿ ಮಾಡಿದ್ದೀನಿ, ಕಾರ್ಪೊರೇಷನ್ ಲಿಮಿಟ್ಸಲ್ಲಿದ್ದರೆ ಕಾರ್ಪೊರೇಷನ್ ಅವ್ರು ಸ್ವಲ್ಪ, ಯಾಕಂದರೆ ಇಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರ್ತದೆ, ಸ್ವಲ್ಪ ನೀವು ಕೂಡ ಜಾಸ್ತಿ ಕೊಡಿ, ಅದು ಪದ್ಧತಿ ಇಲ್ಲ. ಸಾಗರದಲ್ಲಿ ಗೋಪಾಲ್ ಕೃಷ್ಣ ಅವರೆಲ್ಲ ಸೇರಿ ಒಂದು ಇಪ್ಪತ್ತು ಸಾವಿರ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ shivamoggaದಲ್ಲೂ ಕೂಡ ಮತ್ತು ಬೇರೆ.